ಪಾಪ ಅಣ್ಣ ಆಕ್ಷನ್ ಐತಿ, ಅದ್ರಾಗ ಕೈ ಹಾಕಿ ತಿನ್ನಾಕಶನ.
ನಾವೊಂದ್ 30 ವರ್ಷದಿಂದ ಮಾಡ್ತೀವಿ.
Welcome back to my YouTube channel ಅಂತ ಹೇಳ್ತಾ ಇವತ್ತಿನ ಪ್ರಯಾಣ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮ ಪಯಣ ಕಡೂರಿಗೆ. ಕಡೂರು ಯಾರಿದ್ರೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತು ಬೆಳಗ್ಗೆನೆ ಬೇಗ ಬಾ ಅಂತ ಹೇಳಿದ್ರು, 8 ಗಂಟೆ ಬಾ ಅಂತ ಹೇಳಿದ್ರು. ನಾನು 8:10ಕ್ಕೆ ಬಂದ್ಬಿಟ್ಟೆ ಗುರು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಆಮೇಲೆ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಭಾಳ ದಿನ ಆದ್ಮೇಲೆ ಸಿಕ್ಕಿದೆ, ಏನಾದ್ರು ಹೇಳು ಅಂದ್ರೆ ನಾಚ್ಕೊಂಬಿಟ್ಟ ಗುರು. ಬಂತ ಟ್ರೈನ್ ಬಂತ. ಎತ್ರಿ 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 ಎಲ್ಲ ಚಿಕ್ಕಮಂಗ್ಳೂರು ಗಾಯ್ಸ್, ಹತ್ರಪ್ಪ ಬೇಗ ಒಂದ್ ಸೀಟ್ನ ಮಾರ್ಕ್ ಮಾಡ್ಬಿಡ್ರಿ. ಏ ಸ್ಲೀಪರ್ ಅಲ್ವಾ? ಏಯ್ ಏಯ್ ಬಾರು ಅಲ್ಬಾರು ಹೊಂಟ್ಬಿಟ್ಟಿ ನಂಗ ಜನರಲ್ ಅಲ್ವಾ, ಮಕ್ ಹೊಡಿತಾರ. ಆಮೇಲೆ ಗಡಗಡ ಬೇಗ ಬೇಗ ಹೋಗ್ಬಿಟ್ಟು ಹತ್ಕೊಳ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಹತ್ಕೊಂತ ಇದ್ವಿ ಗುರು. ನಮ್ಮ ಹುಡುಗರು ಅಂತ ಜನರಲ್ ಯಾವುದು ಮತ್ತೆ ರಿಸರ್ವ್ ಅಂತ ಗೊತ್ತಾಗ್ತಾ ಇಲ್ಲ ಗುರು. ಸುಮ್ಮನೆ ಹೋಗೋರು ಮತ್ತೆ ರಿಸರ್ವ್ ಕರ್ಕೊಂಡು ಹೋಗೋರು. ಜನರಲ್
ಆಕ್ಚುಲಿ ಚೆನ್ನಾಗಿರೋದು.
ಮುಂದೆ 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 ಕುದ ಇಲ್ಲೇ ಕುದ, ಸೀಟ್ ಕಲ್ಲಿದವ್ರು ಮತ್ತೆ ಹೋಗಿ ಅವ್ನು ಬಂತ. ಆಮೇಲೆ ಇವನ್ನ ಬಿಟ್ಟ ಬಂದ್ಬಿಡ್ತೀವಿ ಗುರು. ಇವನು ಬರ್ತೀನಿ ಬರ್ತೀನಿ ಅಂತ ಬರ್ಲಿಲ್ಲ. ಅದಕ್ಕೋಸ್ಕರ ಆತ ಬಂದ್ರೆ ಬರ್ಲಿ ಬಿಟ್ರೆ ಬರ್ಲಿ ಅಂತ ಹೇಳಿ ಮೇಲ್ಗಡೆ ಹತ್ಕೊಂಡ್ಬಿಟ್ಟಿದ್ವಿ. ಕೊನೆಗೆ ಬಂದ ಗುರು, ಹತ್ಕೊಂಡ್ವಿ. ಆಮೇಲೆ ನಾವು ಇದು ಜನರಲ್ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಕುತ್ಕೊಂಡು ಬಿಟ್ಟಿದ್ವಿ ಗುರು. ಒಂದು ಆಂಟಿ ಬಂದ್ಬಿಟ್ಟಿದ್ದೆ, ಜನರಲ್ ಬಗ್ಗೆ ಅಲ್ಲಪ್ಪ ರಿಸರ್ವ್ ಅಂತ ಹೇಳಿದ್ರು, ಎದ್ದು ಬಂದ್ಬಿಟ್ಟಿವಿ ಗುರು. ಬರ್ರಿ ಬರ್ರಿ ಬರ್ರಿ, ಹತ್ತದಿಲ್ಲ ಹತ್ತದಿಲ್ಲ. ಇದು ಇವತ್ತು ಬ್ಲಾಕ್ ಫುಲ್ ಅಲ್ಲಿ ರಿಸರ್ವೇಷನ್ ಕುತ್ಕೊಂಡ್ಬಿಟ್ಟ, ಜನರಲ್ ಕುತ್ಕೊಂಡ್ಬಿಟ್ಟು check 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 check. ಅರೆ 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 ಇದಲ್ಲ ನಡಿ ನಡಿ, ಚಲ್ ಚಲ್. ಹೋಗೋರು ಹಿಂಗ ಸುತ್ತಾಡಿಸ್ತೀರ ಅಥವಾ ಕುತ್ಕೊಂತೀರಿ ಎಲ್ಲಾರ ಒಂದ್ ಹತ್ರಕ್ಕ? ಜನರಲ್ ಸಿಗ್ತಾ ಇಲ್ಲಲ್ಲಪ್ಪ ನಮಗೆ. ಯಾವ ಇವತ್ತು ಬಂದಿದ್ದೆವು ಇವ್ರು ಸಾಹಸ ಮಾಡಿಬಿಟ್ಟು ಎಲ್ಲ ನಮ್ ನಡ್ಕೊಂಡ್ ಹೋಗೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ಜನರಲ್ ಬೋಗಿ ಬಂದಿವಿ ಇವಾಗ. ಅಣ್ಣ ಇದ್ದಾಳಣ್ಣ.
ಇವ ಯಾರು? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಆಮೇಲೆ ಕಡೂರಿಗೆ ಬಂದ ಗುರು, ಇಳಿಬೇಕಾದ್ರೆ ಹೇಳಿಲ್ಲ ಇಳಿದು ಬಿಟ್ರು ಗುರು, ನಮ್ಗೆ ಗೊತ್ತಾಗಿಲ್ಲ. ಏ ಬಿಟ್ಟು ಹೊಂಟಿರಲ್ಲ, ಹೊಟ್ಟಿಗೆ ಅನ್ನ ತಿಂತೀರಿ ಏನ್ ತಿಂತೀರಿ ನೀವು? ನೋಡಪ್ಪ, ಹೇಳಿ ಬಿಟ್ಟು ಹೋಗೋದು
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಗಾಯ್ಸ್, ಈ ಕಡೆ ಏನಂದ್ರೆ ಆಟೋ ಸ್ಟ್ಯಾಂಡ್.
ಇದೇ ಫಸ್ಟ್ ಬಂದಿರೋದು. ನಾನ್ ಕಡೂರಿಗೆ ಈಗ ಒಂದ್ 5 ವರ್ಷ ಕೆಳಗಡೆ ಬಂದಿದ್ದೆ. ಧರ್ಮಸ್ಥಳಕ್ಕೆ ಹೋಗಕ್ಕಾರ ಅಷ್ಟೇ ಬಂದಿದ್ದೆ. ಅದು ಅದಾದ್ಮೇಲೆ ಆಫ್ಟರ್ ಲಾಂಗ್ ಟೈಮ್ ಕಡೂರಿಗೆ ಬಂದಿರೋದು. ಸೊ ಇಲ್ಲಿಂದ ನೋಡೋಣ ಮತ್ತೆ ಹೆಂಗೆ ಜರ್ನಿ ಹೆಂಗಾಗುತ್ತೆ.
ಗಾಯ್ಸ್, ಇವಾಗ ಕರೂರಿಗೆ ಇಳಿದ್ವಿ.
ಕಡೂರು ಅಲ್ಲ.
ಗೈಸ್, ಕಡೂರಾಗ ಇಳಿದೀವಿ ಇವಾಗ. ದಾವಣಗೆರೆಯಿಂದ ಟ್ರೈನ್ ಬಂದ್ಬಿಟ್ಟು ಇವಾಗ ಇಲ್ಲಿಂದ ಬಸ್ ಮಾಡ್ಕೊಂಬಿಟ್ಟು ಸೀದಾ ಚಿಕ್ಕಮಂಗ್ಳೂರ್ ಹೊರಟಿದೀವಿ. ಫಸ್ಟ್ ಹೊಟ್ಟೆ ಬಿಡತ್ತಿ, ಫಸ್ಟ್ ತಿಂಡಿ ತಿನ್ಬೇಕು. ಇವಾಗ ತಿಂಡಿ ತಿನ್ಸಕಂತ ಹೇಳಿ ಕರ್ಕೊಂಡ್ ಹೊಂಟಾರ. ಏನ ಬಸ್ ಹತ್ಕೊಂಡ್ಬಿಟ್ಟು ಸೀದಾ ಚಿಕ್ಕಮಂಗ್ಳೂರಿಗೆ ಹೋಗ್ಬಿಟ್ಟು ಅಲ್ಲೇ ಊಟ ಮಾಡ್ತಾರ ಗೊತ್ತಿಲ್ಲ.
ಏನ್ ತಿಂಡಿ ತಿಂತೀಯ?
ನಾವ್ ಯಾಕ್ ಬೇಕ್?
ಏನ್ ತಿಂಡಿ ತಿಂತೀಯ?
ನೋಡೋಣ, ನಮ್ ಬೆಣ್ಣೆ ದೋಸೆ ಐತಿ.
ಅಲ್ಲ, ಊಟ ಮಾಡೋ ಟೈಮಲ್ಲಿ ತಿಂಡಿ ತಿಂತೀರಂದ್ರೆ ಏನ್ ಹೇಳೋಣ?
ಅಲ್ಲಿ ನೋಡಲ್ಲ, ನಮ್ ಬೆಣ್ಣೆ ದೋಸೆ ಐತಿ, ಬೆಣ್ಣೆ ದೋಸೆ ತಿನ್ನಕ ನಾವು ದಾವಣಗೆರೆ ಹುಡುಗರು.
ಏ, ನಮ್ ದಾವಣಗೆರೆ ಬೆಣ್ಣೆ ದೋಸೆ ಬಿಟ್ರೆ ಬೇರೆ ಎಲ್ಲೂ ಬೆಣ್ಣೆ ದೋಸೆ ಸಕ್ಕತ್ತ ಸಿಗೋದಿಲ್ಲ.
ಅದಂತ್ರ ನಿಜ. ನಮ್ ದಾವಣಗೆರೆ ತಿನ್ಬೇಕ, ಆ ಟೇಸ್ಟ್ ಎಲ್ಲಿ ಸಿಗಲ್ಲ.
ಸಿಗೋದೇ ಇಲ್ಲ, ಚಾನ್ಸ್ ಇಲ್ಲ ನಮ್ಮ ದಾವಣಗೆರೆಯಲ್ಲಿ ಬಿಟ್ರೆ ಬೆಣ್ಣೆ ದೋಸೆ. ಮತ್ತೆ ನಮಗೆ ಅಂತ ಒಂದು ಬೆಣ್ಣೆ ದೋಸೆ ಅಂತಲ್ಲ, ಬೇರೆ ಯಾವ ಊಟನೂ ನಮಗೆ ಇಷ್ಟನೇ ಆಗೋದಿಲ್ಲ ನಮ್ ದಾವಣಗೆರೆ ಬಿಟ್ರೆ.
ಬೆಣ್ಣೆ ದೋಸೆ ರುಚಿ ಇದ್ರೆ ಚಟ್ನಿ ರುಚಿ ಇರಲ್ಲ, ಬೇರೆ ತಿಂದ್ರೆ ಚಟ್ನಿ ರುಚಿ ಇದ್ರೆ ಬೆಣ್ಣೆ ದೋಸೆ ಕರೆಕ್ಟ್ ಬೇಸಿರಲ್ಲ.
ಇನ್ನೊಂದ್ ಹೆಂಗ್ ಗೊತ್ತಾ, ಈ ಕಡೆಗೆಲ್ಲ ಹೆಂಗೆ ಅಂದ್ರೆ ಸಿಹಿ ಬಾಳ ಹಾಕ್ತಾರೆ. ನಮಗೆ ಖಾರ ತಿಂದು ಬಾಳ ಇಷ್ಟ, ನಮ್ಗೆ ಸಿಹಿ ಎಲ್ಲ ಇಷ್ಟ ಆಗೋದಿಲ್ಲ. ಸೊ ಆ ಕಾರಣಕ್ಕೆ ಸ್ವಲ್ಪ ಇಷ್ಟ ಆಗೋದಿಲ್ಲ ಈಗ ಹೊರಗಡೆ ಊಟಗಳು. ನಮ್ ದಾವಣಗೆರೆ ಮತ್ತೆ ಮನೆ ಊಟ ಬಿಟ್ರೆ ಅಷ್ಟೊಂದು ಯಾವ ಲೈಕ್ ಆಗೋದಿಲ್ಲ ಹೊರಗಡೆ ನಮ್ಗೆ. ಚೆನ್ನಾಗ್ ಬರತ್ತೆ.
ಇವ್ರೇ ನಮ್ನ ಇಲ್ಲೇ ತಿಂಡಿ ತಿನ್ಸ್ತಾರ ಅಥವಾ ಚಿಕ್ಕಮಂಗ್ಳೂರ್ ಕರ್ಕೊಂಡೋಗಿ ತಿಂಡಿ ತಿನ್ಸ್ತಾರ ಗೊತ್ತಿಲ್ಲ. ಗಾಯ್ಸ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಂದಿದ್ವಿ ಕಡೂರು ರೈಲ್ವೆ ಸ್ಟೇಷನ್ ಇಂದ.
ಏ ಕಡೂರಣ.
ಇಲ್ಲಿ ತಿಂಡಿ ತಿನ್ನ ಅಂತ ಕರ್ಕೊಂಡ್ ಬಂದ್ರೆ ಇಲ್ಲಿ ನೋಡ್ರೆ ನಿಂತ್ಕೊಂಡ್ ಮಾತಾಡ್ತಾ ಇದಾರ.
ಏ, ಇಲ್ಲಿ ವಿಡಿಯೋ ಮಾಡಕ್ ಬರಲಿಲ್ಲ ಅಣ್ಣಂದು. ಕಡೂರ ಐತೆ, ಚಿಕ್ಕಮಂಗ್ಳೂರ್ ಅಂತಿಲ್ಲ ಅಣ್ಣ.
ಅಣ್ಣ ಏನಾಯ್ತಣ್ಣ? ಎಗ್ ರೈಸಾ? ಹುಲಿ ಎಗ್ ರೈಸ್ ಅಂತೆ.
ಬೆಳಕರ್ದ ಎಗ್ ರೈಸ್ ತಿಂತೀಯ?
ಏ ಹೊಟ್ಟಿಗೆ ಯಾವ್ದಾದ್ರೆ ನಾನು ಉಣ್ಣಾಕ ಅಷ್ಟೇ.
Guys, ಇವನಿಗೆ ಎಗ್ ರೈಸ್ ತಿನ್ನೋವರೆಗೂ ಸಮಾಧಾನ ಇಲ್ಲ ಪಾಪ. ಅಣ್ಣ ಆಕ್ಷನ್ ಐತಿ, ಅದ್ರಾಗ ಕೈ ಹಾಕಿ ತಿನ್ನಾಕಶನ. ಇಲ್ಲಿ ನೋಡಿದ್ರೆ ಸ್ಪೆಷಲ್ ಮಾಡ್ತಾ ಇದಾರೆ ಪಾಪ.
ಏ ಟೇಸ್ಟ್ ನೋಡಕಚ್ಚಿಂದೆ,
ಅಣ್ಣ ಹೊಟ್ಟೆ ಸತಿ ಅಂತ ಆಕ್ಷಿ ಅಂದ್ರೆ ಅದ್ರಲ್ಲಿ ಹೋಗಿ ಮತ್ತೆ ಸ್ಪೂನ್ ಹಿಡ್ಕೊಂಡು ಕಡ್ಡಿ ಅಲ್ಲ ಅನ್ಸಾಕಶನ.
ಟೇಸ್ಟ್ ನೋಡಕಚ್ಚಿಂದೆ.
ಇದಕ್ಕೆ ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹೆಂಗೈತೆ ಟೇಸ್ಟ್? ಚೆನ್ನಾಗೈತಾ? ಏ, ದಾವಣಗೆರೆಗೆ ಇಲ್ಲಿ ಕಂಪೇರ್ ಮಾಡಿದ್ರೆ ಚೆನ್ನಾಗ್ ಮಾಡ್ತಿದಾರ ಅಣ್ಣ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವೊಂದ್ 30 ವರ್ಷದಿಂದ ಮಾಡ್ತಾ ಇದೀವಿ.
30 ವರ್ಷ.
ಫೈನಲಿ ರೈಸ್ನ ಊಟ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ಅಲ್ಲಿಂದ ನಾವು ಸೀದಾ KSRTC bus ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಹೊರಟಿದ್ದು ಇಲ್ಲಿಗೆ ಚಿಕ್ಕಮಗಳೂರಿಗೆ. ಬಸ್ ಅಂತೂ ಫುಲ್ ಆರಾಮಾಗಿತ್ತು ಗೈಸ್. ನಾವು ದಾವಣಗೆರೆ ಇದ್ದು ಹುಡುಗರೆಲ್ಲ ಸೇರ್ಕೊಂಬಿಟ್ಟು ಯಾರು ಹತ್ತಿದ್ದಿಲ್ಲ, ನಮಗೋಸ್ಕರನೇ ಬಿಟ್ಟಂಗೆ ಆಗಿಬಿಡುತ್ತೆ ಸರ್ ಚಿಕ್ಕಮಂಗ್ಳೂರಿಗೆ. Guys, go to Chikkamagaluru.
ಬರ್ತಂದಲ್ಲ ನಾವಾಗ ದಾವಣಗೆರೆ ಹುಡುಗರು ಯಾರ್ಯಾರಲ್ಲ.
ಫುಲ್ ಚಿಕ್ಕಮಗಳೂರು. ಹಾಗೆ ಸ್ವಲ್ಪ ಟೈಮ್ ಮೇಲೆ ಚಿಕ್ಕಮಗಳೂರಿಗೆ ಎಂಟ್ರಿ ಆದ ಗುರು. ಸ್ಟಾರ್ಟಿಂಗ್ ಸಖತ್ತಾಗಿತ್ತು ಪ್ಲೇಸ್ ಮಾತ್ರ, ಕೆರೆ ಮತ್ತು ಗುಡ್ಡ ಇತ್ತು. Guys, finally Chikkamagaluru entry. ಹೇಳಿದ್ರೆ ಅಲ್ಲ ಗೈಸ್, ಇವಾಗ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಗೊತ್ತುಂಟಾ? ಇವತ್ತು ನಾವು ಮಂಗಳೂರಿಗೆ ಬಂದಿದ್ದೇವೆ. ಗಾಯ್ಸ್, ಚಿಕ್ಕಮಗಳೂರು ಎಂಟ್ರಿ.
ಜಾಲಿ ಜಾಲಿ.
ಜಾಲಿ. ಆಮೇಲೆ ಭಟ್ರಿ ಫೋನ್ ಮಾಡಿದ್ರೆ ಅಡ್ರೆಸ್ ಹೇಳಿದ್ರು, ನಾವು ಬೇರೆ ಮುಂದೆ ಬಂದು ಇಳಿದ್ಬಿಟ್ಟಿದ್ವಿ ಗುರು.
ಹಿಡಿದಿದ್ದಲ್ಲ.
Book ಮಾಡ್ಸ, ಬುಕ್ ಮಾಡ್ಸ ಗಾಯ್ಸ್. ಇಲ್ಲ ಅಂತ ಆಟೋ ಮಾಡ್ಕೊಂಡ್ಬಿಟ್ಟು KB convention hall ಅಂತೆ ಚಿಕ್ಕಮಂಗ್ಳೂರಲ್ಲಿ ಹೋಗ್ತಿದ್ವಿ ಇವಾಗ. ಗಾಯ್ಸ್, ಆಟೋ ಸ್ಟ್ಯಾಂಡ್ ಹತ್ರ ಬಂದಿದ್ದೀವಿ. ಇಲ್ಲಿ ಅಂತ ಮುಖ ರೇಟ್ ಹೇಳ್ತಾರೆ ಗೊತ್ತು. ಲೋಕಲ್ ಯಾವ ಇದ್ರೆ ಚೆನ್ನಾಗಿ ಹೋಗಕ್ಕೆ. ಹೆಂಗಣ್ಣ ಸೀಟ್?
50? ಹಾ.
ಸೀಟ್ ಲೆಕ್ಕನೇ?
KB convention hall ಅಂದ್ರೆ ಅದೊಂದೇ ತಾನೆ?
ಹಾ, ಬಂದೆ.
ಏನಣ್ಣ?
ಹೋಗಿ ಆಯ್ತು ಬಿಡ್ರಿ ಅವನು. ಹೆಂಗಣ್ಣ?
KB convention hall ಅದೇ ತಾನೆ, ಒಂದೇ ಇರೋದು ಅಲ್ಲಿ ಐತಿ ಮುಂದೆ.
ಹೆಂಗ್ ಸೀಟ್, ಹೆಂಗ್ ಸೀಟ್ ಅಂತೆ?
50 ರೂಪಾಯಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸ್?
50 ರೂಪಾಯಿ.
ರತಿ ರತಿ ಆಟೋ ಆಟೋ ತಗ ಸೀಟ್.
ಏ ಆಟೋ.
ಏ ಬಾರಪ್ಪ, ವಿಡ ಮಾಡೋದ್ ಬಿಟ್ಟೋಕರ.
ಹಾಗೆ ಒಂದ್ 5 ಜನ ಕಳಿಸ್ಬಿಟ್ಟು ಆಮೇಲೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಅದ್ರಾಗ ಹೋಗಿ ಚೆನ್ನಾಗಿರ್ತದೆ ಬಿಡಪ್ಪ. ಹತ್ತೇಳ್ರಿ ಹತ್ತೇಳ್ರಿ, ಏನ್ ಮಾಡಕ ಹತ್ತೇಳ್ರಿ. ಇಲ್ಲೇ ಕುತ್ಕೋಬೋದ ನಾವು?
ಮೂರ್ ಜನ.
ಹಾಗೆ ಹೋಗ್ಬೇಕಾದ್ರೆ ಒಂದು ಆಟೋ ಬಂದ್ಬಿಟ್ಟು ಮುಂದೆ ನಿಂತ್ಕೊಂಡಿತ್ತು ಗುರು. ಬಿಡ ಅಂದ್ರೆ ಬಿಡ್ತಾ ಇರಲಿಲ್ಲ ದಾರಿನ. ಕೊನೆಗೂ ಡ್ರೈವರ್ ಕೊಟ್ಟಾಗ ಬೈಸ್ಕೊಂಡ್ಬಿಟ್ಟು ದಾರಿನ ಬಿಟ್ಟ ಗುರು. ಅಲ್ಲಿಂದ ನಾವು ಬಂದಿದ್ದು ಇಲ್ಲಿಗೆ. ಗಾಯ್ಸ್, KB convention ಅಲ್ಲಿ ಎಂಟ್ರಿ ಕೊಟ್ಟಿದ್ದೀವಿ. ಎಷ್ಟು ಕೊಟ್ಟೆ ಆಟೋದರಿಗೆ ಬಟ್ ಕೊಡ್ರಪ್ಪ ಅಮೌಂಟ್. ಬನ್ನಿ ಗೈಸ್, ಹೋಗುವ ಹೋಗುವ.
ನಡಿ ಒಳ ನಡಿ.
KB 80 ರೂಪಾಯಿ ಕೊಟ್ರೆ ಅಷ್ಟು ಜನ ಹಾಕೆ ಬರ್ತಾರೆ ಅಂತಿ. ಬರ್ರಿ ಬರ್ರಿ.
50 ರೂಪಾಯಿ ಕೊಟ್ಟಿದ್ದಿದ್ರೆ ನೀ 10 ಜನ ಅಕ್ಕೊಂಬಂದಿರ್ತಿದ್ರು ನೋಡು.
ಅಲ್ಲಿದೆ ಅಲ್ಲಿದೆ.
ದಾವಣಗೆರೆ ಇಲ್ಲಿ 3 ಜನಕ್ಕೆ 50 ರೂಪಾಯಿ ಕೇಳ್ತಾರೆ.
ದೇವ್ರ ಒಳ್ಳೇದ್ ಮಾಡ್ತಾನೆ, ಇಬ್ಬರು ತಿಂತಿರಲ್ಲ. ಹೊಟ್ಟೆ ಮಾಡ್ಕಪ್ಪ.
ಸರಿ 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 ಬಾರಪ್ಪ, ಇನ್ ಕೆಲ್ಸ ಏನು ಶುರುವಾಗಿಲ್ಲ.
ಬಾಯ್ ರೋಟಿ ತುರ್ಕ.
ಇದು ಕನ್ವೆನ್ಷನ್ ಹಾಲ್.
ಫೈನಲಿ ಒಳಗಡೆ ಹೋಗ್ತಿದ್ವಿ. ಚೋಟ್ರ ಒಳಗಡೆ ಐಟಮ್ ಎಲ್ಲ ಬಂದಿದಾವ ಏನೋ ಗೊತ್ತಿಲ್ಲ. ತರಕಾರಿಗಳು ಬಂದಿರ್ತಾವ ನೀ ತರಕಾರಿ ನೋಡಕಪ್ಪ, ಯಾರು ಬಂದಂಗಿಲ್ಲ. ನೋಡುವ ಸಂದರ್ಭ. Entry entry entry. ಓ AC AC full AC. ತಣ್ಣನೆ ವಾತಾವರಣ ಚಿಕ್ಕಮಂಗ್ಳೂರ್ ತರ. ಹಾಗೆ ನಾವು ಬರೋ ವರ್ಷದಲ್ಲಿ ಎಲ್ಲ ಐಟಮ್ಗಳು ಬಂದಿದ್ವು. ಬೇಗ ಬೇಗ ಸುರ್ಕೊಂಬಿಟ್ಟು ಬೇಗ ಹೆಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಗಳು ಕೆಳಗಡೆ ಹಾಕೊಂಡ್ಬಿಟ್ವಿ. ಆಮೇಲೆ ಎಲ್ಲರೂ ಸೇರ್ಕೊಂಡ್ಬಿಟ್ಟು ತರಕಾರಿ ಹೆಚ್ಚೋಣ, ನೈಟ್ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ತರಕಾರಿ ಹೆಚ್ಚಕಂತ ಕುತ್ಕೊಂಡಿದ್ವಿ. ಕೊನೆಗೆ ಎಲ್ಲ ಮುಗಿಸಿದ್ವಿ. ಓಕೆ, ಮುಂದಿನ ಹೋಟೆಲ್ ಸಿಗುವ, ಬಾಯ್.